ಸ್ನೇಹಿತರೆ, Karnataka Vikas Grameena Bank ನಲ್ಲಿ ವೃದ್ಧಾಪ್ಯ ವೇತನವನ್ನು ಯಾರ್ಯಾರು ತಗೊಳ್ತಾ ಇದ್ದಾರೆ ಅವರಿಗೆ ಮಾತ್ರ ಈ ವಿಡಿಯೋ. ಯಾಕೆಂದ್ರೆ Karnataka Vikas Grameena Bank ಅನ್ನೋದು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗ್ತಾ ಇದೆ. ಅದರೊಂದಿಗೆ ಅದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನೊಂದಿಗೆ ಅದು ಮರ್ಜ್ ಆಗ್ತಾ ಇದೆ. ಇಂಥ ಸಮಯದಲ್ಲಿ ನಿಮ್ಮ ಒಂದು ವೃದ್ಧಾಪ್ಯ ವೇತನ ಅಥವಾ ಒಂದು ಏನು ಓಲ್ಡ್ ಏಜ್ನವರ ಒಂದು ಪೇಮೆಂಟ್ ಬರುತ್ತೆ, ಆ ಪೇಮೆಂಟ್ ಅನ್ನೋದು ಏನಾಗುತ್ತೆ, ಆಧಾರ್ ಸೀಡಿಂಗ್ ಮೂಲಕ ಬರ್ತಾ ಇರುತ್ತೆ. ಸ್ನೇಹಿತರೆ, ನೀವು Karnataka Vikas Grameena Bank ನಲ್ಲಿ ಸೀಡಿಂಗ್ ಮಾಡಿದರೆ ಅದು ಒಂದು ನಿಲ್ಲುವಂಥ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನೀವು ಏನು ಮಾಡಬೇಕು, ಆ ರೀತಿ ನಿಲ್ಬಾರ್ದು ಅಂದರೆ ನೀವು ಏನು ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ವೃದ್ಧಾಪ್ಯ ವೇತನ ಮೇನ್ ಬರೋದು ಆಧಾರ್ ಸೀಡಿಂಗ್ ಮೂಲಕ ಬರ್ತಾ ಇರುತ್ತೆ. ನೀವು ಯಾವುದೇ ಅಕೌಂಟನ್ನು ಸೀಡಿಂಗ್ ಮಾಡಿದರೂ ಕೂಡ ಆ ಒಂದು ಅಕೌಂಟ್ಗೆ ಬರುತ್ತೆ. ಅದಕ್ಕಾಗಿ ನೀವು KVG ಬ್ಯಾಂಕ್ನ ಸೀಡಿಂಗ್ ಮಾಡಿದರೆ, ಇಷ್ಟು ದಿನ ಅದೇ ಅಕೌಂಟ್ನಿಂದ ನೀವು ತಗೊಳ್ತಾ ಇದ್ರೆ, ನೀವು ಮರಳಿ ಈ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅನ್ನೋದು ಏನು ಕೆಲಸ ಸ್ಟಾರ್ಟ್ ಮಾಡುತ್ತೆ, ಮಾಡಿದ ತಕ್ಷಣದಲ್ಲಿ ಹೋಗ್ಬಿಟ್ಟು ನೀವು ಮರಳಿ ಆಧಾರ್ ಸೀಡಿಂಗ್ನ ಮಾಡಬೇಕಾಗುತ್ತೆ. ಆಧಾರ್ ಸೀಡಿಂಗ್ ಮಾಡದೆ ಹೋದರೆ ನಿಮ್ಮ ಒಂದು ಪೇಮೆಂಟ್ ಅನ್ನೋದು ಹೋಲ್ಡ್ ಉಳಿಯುವಂಥ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನೀವು ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಹೋಗ್ಬಿಟ್ಟು ತಕ್ಷಣ ಅದು ಕೆಲಸ ಸ್ಟಾರ್ಟ್ ಮಾಡಿದ ನಂತರ ತಕ್ಷಣದಲ್ಲಿ ನೀವು ಆಧಾರ್ ಸೀಡಿಂಗ್ನ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಬೇರೆ ಅಕೌಂಟ್ ಒಂದು ಆಕ್ಟಿವ್ ಆದಂಥ ಬೇರೆ ಅಕೌಂಟ್ ಇದೆ ಅಥವಾ SBIನಲ್ಲಿ ಇದೆ, ಕೆನರಾ ಬ್ಯಾಂಕಲ್ಲಿ ಇದೆ ಅಂದರೆ ಇದರ ಬದಲಾಗಿ ನೀವು ಆ ಅಕೌಂಟ್ ಕೂಡ ಆಧಾರ್ ಸೀಡಿಂಗ್ ಮಾಡ್ಬೋದು. ನೀವು ಯಾವ ಅಕೌಂಟನ್ನು ಆಧಾರ್ ಸೀಡಿಂಗ್ ಮಾಡ್ತೀರಾ, ನಿಮ್ಮ ಅಲ್ಲಿ ಅಕೌಂಟ್, ನಿಮ್ಮ ಅಮೌಂಟ್ ಅನ್ನೋದು ಅಲ್ಲಿಗೆ ಬರುತ್ತೆ. ನಿಮ್ಮ ಒಂದು ಓಲ್ಡ್ ಏಜ್ ಪೇಮೆಂಟ್ ಏನಿರುತ್ತೆ ಅಲ್ಲಿಗೆ ಬರುತ್ತೆ. ನೀವು ಒಟ್ಟಾರೆಯಾಗಿ ಆಧಾರ್ ಸೀಡಿಂಗ್ನ ಆಕ್ಟಿವ್ ಆಗಿ ಇಟ್ಕೋಬೇಕು ಅಷ್ಟೇ. ಯಾವುದೇ ಬ್ಯಾಂಕ್ ಅಕೌಂಟ್ನ ಇಟ್ಕೊಳ್ಳಿ, ನೋ ಪ್ರಾಬ್ಲಮ್. ನೀವು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಕೌಂಟ್ನ ಸ್ಟಾರ್ಟ್ ಆದ ತಕ್ಷಣದಲ್ಲಿ ಅದನ್ನೇ ಮಾಡ್ಕೋತೀವಿ ಅಂದ್ರೂ ಏನು ಪ್ರಾಬ್ಲಮ್ ಇಲ್ಲ. ಆದರೆ ನಿಮ್ಮ ಆಧಾರ್ ಸೀಡಿಂಗ್ ಅನ್ನೋದು ಇನ್ಆಕ್ಟಿವ್ ಆದರೆ ಅದು ಪೇಮೆಂಟ್ ಅನ್ನೋದು ಹೋಲ್ಡ್ ಆಗುತ್ತೆ. ಅದಕ್ಕಾಗಿ ಯಾವುದಾದ್ರೂ ಒಂದು ಅಕೌಂಟನ್ನು ಆಧಾರ್ ಸೀಡಿಂಗ್ ಮಾಡಿ ಇಟ್ಕೊಳ್ಳಿ. ಬೇರೆ ಯಾವುದೇ ಅಕೌಂಟ್ ಇಲ್ಲ ಅಂದರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅನ್ನೋದು ಸ್ಟಾರ್ಟ್ ಆದ ತಕ್ಷಣದಲ್ಲಿ ನೀವು ಹೋಗ್ಬಿಟ್ಟು ಅಲ್ಲಿ ಆಧಾರ್ ಸೀಡಿಂಗ್ ಮಾಡ್ಕೊಳ್ಳಿ. ಅಥವಾ ಬೇರೆ ಅಕೌಂಟ್ ಇದ್ದರೆ ಬೇರೆ ಅಕೌಂಟ್ನಾದರೂ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ಯಾವುದೇ ಅಕೌಂಟ್ನ ನೀವು ಆಧಾರ್ ಸೀಡಿಂಗ್ನ ಇನ್ಆಕ್ಟಿವ್ ಇರೋದಕ್ಕೆ ಕೊಡಬೇಡಿ, ಯಾಕೆಂದರೆ ನಿಮ್ಮ ಪೇಮೆಂಟ್ ಅನ್ನೋದು ಹೋಲ್ಡ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.